ಹಲೋ ವೀಕ್ಷಕರೇ, welcome to Harsha Sita channel. ನಾನು ಹರ್ಷಿತಾ. ನನ್ನ ಮಗ ಇವತ್ತು ತುಂಬ ದುಃಖದಲ್ಲಿದ್ದ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು ಅನ್ನೋ ಮಟ್ಟಕ್ಕೆಲ್ಲ ಹೊರ್ಟೋಗ್ಬಿಟ್ಟಿದ್ದ. ಯಾಕೋ ಏನಾಯಿತು ಅಂತ ಕೇಳಿದ್ರೆ ಅವನ ಕತೆ ಕೇಳಿ ನಾನೇ ದಂಗಾಗ್ಬಿಟ್ಟೆ.
ಪಾಕೆಟ್ ತೋರ್ಸಪ್ಪ, ಯಾವ್ದು ನಿನ್ ಚಿಪ್ಸ್ ಪಾಕೆಟ್ ಅಂತ. ಅದೆಷ್ಟಿತ್ತು? ಅದೆಷ್ಟಿತ್ತು?
ಇಷ್ಟಿತ್ತು.
ಇಷ್ಟಿತ್ತು. ನಾ ನನ್ನ ಕೈ ಕೊಡ್ಬೇಕಾದಾಗ ಎಷ್ಟಿತ್ತು ಅದು?
ನಾನು ಕೊಟ್ಟ ನಂಗೆ ಬೇಕು.
ಇನ್ನೊಂದು ಗ್ರೀನ್ ಬೇಕಾ?
ನಂಗೆ ಇದು ಬೇಕು.
ಆಯ್ತು. ಅದ್ರಲ್ಲಿ ಎಷ್ಟಿತ್ತು?
ಅದರಲ್ಲಿ ಇಷ್ಟಿತ್ತು.
ಎಷ್ಟು?
ಅಪ್ಪ ಇಷ್ಟು ತಿನ್ಕೊಂಡ್ರು.
ನಾನು ಎಷ್ಟು ತಿಂದೆ? ನಾನ್ ಫೋರ್ ತಿಂದೆ. ಆಯ್ತು, ನೀನ್ ಎಷ್ಟು ತಿಂದೆ?
ತ್ರೀ ತಿಂದಿದ್ದು.
ನೀನ್ ಬರೀ ತ್ರೀ ತಿಂದ? ನಾನ್ ಫೋರ್ ತಿಂತಿದ್ದೆ, ನೀನು ಬರೀ ತ್ರೀ ತಿಂದ. ಆಗ್ಲೇ ಫೋರ್ ಅಂಡ್ ಹಾಫ್ ತಿಂದೆ ಅಂದೆಲ್ಲ. ಹ್ಮ್
You thought it is more, but I thought less.
hmm You you thought it was more but it is less. ಅಯ್ಯೋ, ಹೆಂಗಿದ್ರೆ ಎಷ್ಟಿತ್ತು ಅದ್ರೊಳಗಡೆ?
First ಇಷ್ಟಿತ್ತು, ಆಮೇಲೆ ಇಷ್ಟಿತ್ತು,
ಹ್ಮ್ ಅಷ್ಟಿತ್ತು. ಹ್ಮ್ ಹೆಂಗಾಯ್ತು ಅಷ್ಟಕ್ಕೆ? ಅಷ್ಟಿಂದ ಇಷ್ಟಕ್ಕೆ ಬಂದು ಇಷ್ಟಿಂದ ಅಷ್ಟಾಗೋಯ್ತಾ? ಹೆಂಗಾಯ್ತು ಹಂಗೆ?
ಇಷ್ಟಿತ್ತು, ಆಮೇಲೆ ಗೊತ್ತು ಗೊತ್ತಿಲ್ಲ ನಂಗೆ ಅಷ್ಟೇ.
ಅಷ್ಟಿತ್ತು. ಹ್ಮ್ ಹೆಂಗಾಯ್ತು ಅಷ್ಟೇ? ಎಷ್ಟು? ಅಯ್ಯೋ, ಈಗ ಯಾರನ್ನ ಕೇಳೋಣ ನಾವು? ಅಂಗಡಿಯವ್ರನ್ನ ಕೇಳೋಣ, ಯಾಕೆ ಇಷ್ಟು ಇಷ್ಟು ದೊಡ್ಡದಿತ್ತು ಇಷ್ಟು ದೊಡ್ಡದಿತ್ತು? ಫಸ್ಟ್ ತೋರಿಸಿ ಎಷ್ಟಿತ್ತು ಕೈಯಲ್ಲಿ? ಹ್ಮ್
ಇಷ್ಟಿತ್ತು ಅಲ್ಲಿ ಗಂಟ,
ಅಲ್ಲಿ ಗಂಟ ಇತ್ತು. ಆಮೇಲೆ ಏನಾಯ್ತು?
ಆಮೇಲೆ ಇಲ್ಲಿ ಗಂಟ ಆಗುತ್ತು.
ಹೆಂಗಾಯ್ತು ಅಲ್ಲಿ ಗಂಟ ಅಂತ?
ಅದು ನಾನು ಯಾವ ತಿನ್ಕೊಂಡಿರ್ಬೇಕು.
ಯಾರು ತಿನ್ಕೊಂಡ್ಬಿಟ್ಟವ್ರ? ಓಪನ್ ಆಗ್ದಿರ ಹೆಂಗ್ ತಿನ್ಕೊಂಡ್ಬಿಟ್ರು? ಓಪನ್ ಆಗಿರ್ಲಿಲ್ವಲ್ಲ ಕವರು? ನಮ್ಮ ಮನೇಲೆ ತಾನೇ ಕವರ್ ಓಪನ್ ಮಾಡಿದ್ದು. ಯಾರು ಹೆಂಗ್ ತಿನ್ಬಿಟ್ರು? ಹ್ಮ್ ಹೇಳೀಗ.
ತೆಗೆದುಬಿಟ್ಟಿರ್ತಾರೆ ಕಾಣಿಸ್ತಾ ನಂಗೆ.
ಕಾಣಿಸ್ತಿರಂಗ್ ತೆಗಿತಾರನು, ನಿಂಗ್ ಗೊತ್ತಾ ಯಾರ ಹಂಗ್ ಮಾಡೋದು?
ನಂಗೆ ಗೊತ್ತಿಲ್ಲ.
ಅಯ್ಯೋ, ಈಗ ಕಾಣಿಸ್ತಿರಂಗ್ ಸ್ವಲ್ಪ ಎತ್ಕೊಂಡ್ಬಿಟ್ಟವ್ರ ಅವರು. ಎಷ್ಟು ಎತ್ಕೊಂಡ್ಬಿಟ್ಟಿರ್ಬೋದು? ಜಾಸ್ತಿ ಎತ್ಕೊಂಡ್ಬಿಟ್ಟವ್ರಲ್ವಾ? ಅಯ್ಯೋ, ಎಷ್ಟೊಂದ್ ಎತ್ಕೊಂಡು ನಮ್ಗ್ ಸ್ವಲ್ಪ ಸ್ವಲ್ಪ ಕೊಟ್ಟವ್ರೆ ನೋಡು. ಇದು ಮೋಸ ತಾನೇ ಅಂಗಡಿಯವ್ರು ಮಾಡಿರೋದು. ಈಗ ಏನ್ ಮಾಡೋಣ? ಯಾರಿಗೇನಾದ್ರೂ ಕಂಪ್ಲೇಂಟ್ ಕೊಡೋಣ? ಯಾರು ಕಂಪ್ಲೇಂಟ್ ಕೊಡೋಣ? ಯಾರ ಮೇಲೆ? ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ? ಸರಿ ಆಯ್ತು, ಅವ್ರಿಗೋ ಕಂಪ್ಲೇಂಟ್ ಕೊಡೋಣ, ಹೇಳೋಣ ಇಷ್ಟಿತ್ತು, ನಾವು ಓಪನ್ ಮಾಡಿದಾಗ ಇಷ್ಟೇ ಎಷ್ಟಾಗೋಯ್ತು ಅಂತ ಹೇಳೋಣ ಅಲ್ವಾ? ತೋರ್ಸು ನಿನ್ ಕೈಯಲ್ಲಿ ಒಂದ್ಸಲಿ ಎಷ್ಟಿತ್ತು ಎಷ್ಟಾಗೋಯ್ತು ಅಂತ. ಹ್ಮ್
ಇಷ್ಟಿದ್ದು ಇಷ್ಟೋಯ್ತು.
ಹ್ಮ್. ಓಪನ್.
ನೋಡಿದ್ರಲ್ಲ, ನಿದ್ದೆಗಣ್ಣಲ್ಲಿ ತಿಂದು ಚಿಪ್ಸ್ನ ನಿದ್ದೆಯಿಂದ ಎದ್ದು ಎಷ್ಟು ಗಲಾಟೆ ಮಾಡ್ದ ಅಂತ. ಮತ್ತೊಂದಷ್ಟು ಇಂಥ ವಿಡಿಯೋಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. ಇದು ತಮಾಷೆಗಾಗಿ.